ಬೇಗ ಬೇಗ ಬನ್ನಿ. ಟೈಮು 5 ಗಂಟೆ ಆಗಿದೆ ನೋಡಿ ಸ್ನೇಹಿತರೆ. ಟೀ ಆಯಿತಾ, ಏನು ಕಾಫಿ ಆಯಿತಾ ಅನ್ನೋದನ್ನು ತಿಳಿಸಿ ಬನ್ನಿ ಬೇಗ ಬೇಗ. ಮಾತಾಡೋಣ ಬನ್ನಿ. ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲೈವಲ್ಲಿ ನಾನು ಭಾಳ ದಿನ ಆಯಿತು ಲೈವಲ್ಲಿ ಬಂದೇ ಇಲ್ಲ, ಭಾಳ ದಿನ ಆಯಿತು. ಬಂದು ಸಪೋರ್ಟ್ ಮಾಡಿ. ಏನು ಸಮಾಚಾರ ಅನ್ನೋದನ್ನು ತಿಳಿಸಿ. ಯಾರು ಬನ್ನಿ ಪ್ಲೀಸ್, ಲೈವಲ್ಲಿ ಬಂದು ಸಮಾಚಾರ ಮಾತಾಡಿ ಏನು ಅಂತ. ಭಾಳ ದಿನ ಆಯಿತು ನಾನು ಲೈವಲ್ಲಿ ಬಂದಿಲ್ಲ.